ಬಾಗಲಕೋಟೆ ಜಿಲ್ಲೆ ಹುನಗುಂದ ಪಟ್ಟಣದ ವಿಎಂ ಪ್ರೌಢಶಾಲೆ ದಾಟಿ ಮೇಗಲಪೇಟೆಗೆ ಹೋಗುವ ದಾರಿಯಲ್ಲಿ ದಿನಾಂಕ ಜುಲೈ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಸಾಯಂಕಾಲ ಐದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಒಂದು ಸಮುದಾಯದ ವ್ಯಕ್ತಿಗಳು ಮತ್ತೊಂದು ಸಮುದಾಯದ ಶಿವರಾಜ ತಂದೆ ನಾಗಪ್ಪ ಆಲೂರೆಂಬ ವ್ಯಕ್ತಿಯು ವಿಎಂ ಬ್ಯಾಂಕ ಹುನಗುಂದದ ಸಿಪಾಯಿ ನೌಕರನಿದ್ದು ತನ್ನ ಕೆಲಸ ಮುಗಿಸಿಕೊಂಡು ಮನೆಗೆ ತೆರಳುತ್ತಿರುವಾಗ ಇವನ ಮೇಲೆ ರಾಡು, ಚಾಕು, ಪಂಚ ಹಾಕಿಸ್ಟಿಕ್, ಸುತ್ತಿಗೆ, ಬ್ಲೇಡನಂತಹ ಮಾರಕಾಸ್ತ್ರಗಳಿಂದ ಮಾರಣಾಂತಿಕ ಹಲ್ಲೆಗೆ ಒಳಗಾದ ಘಟನೆ ಜರುಗಿದೆ. ಈ ಹಲ್ಲೆಯ ಘಟನೆಯಿಂದ ಹಲ್ಲೆಗೆ ಒಳಗಾದ ವ್ಯಕ್ತಿಯ ಸಮುದಾಯದ ನೂರಾರು ಸಂಖ್ಯೆಯ ಜನತೆಯು ಹುನಗುಂದ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣ ಮತ್ತು ಪೊಲೀಸ್ ಠಾಣೆ ಎದುರಿಗಿರುವ ರಸ್ತೆಯಲ್ಲಿ ಜಮಾವಣೆಗೊಂಡು ಉದ್ರಿಕ್ತ ಪರಿಸ್ಥಿತಿಯ ವಾತಾವರಣ ನಿರ್ಮಾಣಗೊಂಡಿತು. ಏತನ್ಮಧ್ಯೆ ಹಲ್ಲೆ ನಡೆಸಿದ ವ್ಯಕ್ತಿಗಳಲ್ಲಿ ಸೋಮುಕಂಟಿ ಎಂಬ ವ್ಯಕ್ತಿಯು ಫೀಡ್ಸ್ ಅನಾರೋಗ್ಯದ ಚಿಕಿತ್ಸೆಗೆ ಬಂದಿದ್ದನೆಂದು, ನಂತರ ಉದ್ರಿಕ್ತ ಜನತೆ ಕಂಡು ಆಸ್ಪತ್ರೆಯಿಂದ ಪಾರಾಗಿ ದನ್ನೂರ ರಸ್ತೆ ಮಾರ್ಗವಾಗಿ ಓಡಿ ಹೊರಟಿರುವ ಸಂದರ್ಭದಲ್ಲಿ ಹಲ್ಲೆಗೆ ಒಳಗಾದ ಸಮುದಾಯದ ಯಾರೋ ಸಂಜೆ ಕತ್ತಲೆ ಸಮಯದಲ್ಲಿ ಹಲ್ಲೆ ನಡೆಸಿದ್ದರಿಂದ ಗಂಭೀರ ಗಾಯಾಳಾಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಪರಿಸ್ಥಿತಿ ವಿಕೋಪಕ್ಕೆ ತಿರುಗದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸ್ ಅಧಿಕಾರಿಗಳು ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಲಘುಲಾಠಿ ಪ್ರಹಾರ ನಡೆಸಿದರು. ಇದರಿಂದ ರೊಚ್ಚಿಗೆದ್ದ ಜನತೆ ಮತ್ತು ಪೊಲೀಸ್ ಅಧಿಕಾರಿಗಳ ಮಧ್ಯೆ ಮಾತಿನ ಚಕಮಕಿ ವಾಗ್ವಾದಕ್ಕೆ ಕಾರಣವಾಯಿತು. ನಂತರ ಶಿವರಾಜಾಲೂರರ ಸಹೋದರ ಸುನಿಲಾಲೂರ ಮತ್ತು ತಂದೆನಾಗಪ್ಪಾಲೂರರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಶಾಸಕರ ಕುಮ್ಮಕ್ಕನಿಂದ ಸಂಗಮೇಶ ಭದ್ರಶೆಟ್ಟಿ ಎಂಬ ತಂಡ ನಮ್ಮ ಮೇಲೆ ಹಲ್ಲೆ ನಡೆಸಲಾಗುತ್ತಿದ್ದು, ಪೊಲೀಸ್ ಅಧಿಕಾರಿಗಳಿಂದ ನಮಗೆ ನ್ಯಾಯ ಸಿಗಲ್ಲ, ನೀವೇ ನ್ಯಾಯ ದೊರಕಿಸಬೇಕೆಂದು ತಮ್ಮಾಕ್ರೋಶ ಅಸಮಾಧಾನ ಹೊರಹಾಕುತ್ತ ಮನವಿ ಮಾಡಿಕೊಂಡರು. ನಂತರ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಈ ಒಂದು ಮಾರಣಾಂತಿಕ ಹಲ್ಲೆಯ ಘಟನೆ ವಿರುದ್ಧ ಶಿವರಾಜಾಲೂರರ ತಂದೆ ನಾಗಪ್ಪ ಹಿರಣ್ಯಪ್ಪಾಲೂರರಿಂದ ಹುನಗುಂದ ಪೊಲೀಸ್ ಠಾಣೆಯಲ್ಲಿ ಕೊಟ್ಟ ದೂರನ್ವಯ ಎರಡು ಸಾವಿರದ ಇಪ್ಪತ್ಮೂರರ ಭಾರತೀಯ ನ್ಯಾಯ ಸಂಹಿತೆ ಕಾಯ್ದೆ ಕಲಂ ಯುಎಸ್ ನೂರ ಎಂಬತ್ತೊಂಬತ್ತು ಉಪಬಂಧೆರಡು, ನೂರ ತೊಂಬತ್ತೊಂದು ಉಪಬಂಧ ಮೂರು, ನೂರ ಹದಿನೆಂಟು ಉಪಬಂಧೊಂದು, ನೂರ ಒಂಬತ್ತು ಉಪಬಂಧೊಂದು, ಮುನ್ನೂರ ಐವತ್ತೊಂದು ಮತ್ತು ಮುನ್ನೂರ ಐವತ್ತೆರಡು ಉಪಬಂಧೆರಡು, ಮುನ್ನೂರ ಐವತ್ತೊಂದು ಉಪಬಂಧ ಮೂರು ಮತ್ತು ನೂರ ತೊಂಬತ್ತು ರಡಿ ಸಂಗಮೇಶ ಭದ್ರಶೆಟ್ಟಿ, ಸಂತೋಷ ಚಳಗೇರಿ, ವೀರೇಶ ಲೋಕಾಪುರ, ಬಸವರಾಜ ಲೋಕಾಪುರ, ವರುಣಹಕಾರಿ, ಶ್ರವಣದರಗಾದ, ಮಹಾಂತೇಶ ಪಲ್ಲೇದ, ಪ್ರವೀಣ ಗಂಜಿಹಾಳ, ಮಲ್ಲು ಪಲ್ಲೇದ, ವಿಜಯ ಪಲ್ಲೇದ, ಸೋಮುಕಂಠಿ, ವೀರೇಶ ಭದ್ರಶೆಟ್ಟಿ ಈ ವ್ಯಕ್ತಿಗಳ ವಿರುದ್ಧ ಪ್ರಕರಣ ದಾಖಲಾಗಿದೆ. ಏತನ್ಮಧ್ಯೆ ಎರಡು ಸಮುದಾಯದ ಹಲ್ಲೆಗೊಳಗಾದ ವ್ಯಕ್ತಿಗಳಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಹಾಗೂ ಸದ್ಯ ಹುನಗುಂದ ಪೊಲೀಸ ವೃತ್ತ ನಿರೀಕ್ಷಕರಾದ ಸುನಿಲ ಸವದಿ ಮತ್ತು ಪಿಎಸ್ಐ ಚನ್ನಯ್ಯ ದೇವೂರರು ಜಿಲ್ಲೆಯ ಸಶಸ್ತ್ರ ಮೀಸಲು ಪಡೆ ಕರೆಯಿಸಿ ಹುನಗುಂದ ಪಟ್ಟಣದಲ್ಲಿನ ಬಿಗುವಿನ ವಾತಾವರಣವನ್ನು ತಿಳಿಗೊಳಿಸಿ ಪರಿಸ್ಥಿತಿಯನ್ನು ನಿಯಂತ್ರಿಸಿದ್ದಾರೆ.
ಆದರೆ ಈ ಘಟನೆಯು ಹಳೆಯ ದ್ವೇಷದಿಂದ ಜರುಗಿದೆ ಎಂಬುವುದು ಸಾರ್ವಜನಿಕರಲ್ಲಿನ ಚರ್ಚಿತ ವಿಷಯ. ಹಾಗಾಗಿ ಯಾವ ಸಂದರ್ಭದಲ್ಲಿ ಮತ್ತೆ ಭುಗಿಲೇಳುತ್ತದೆಯೋ ಹೇಳುವಂತಿಲ್ಲ. ಹಾಗೂ ಈ ರೀತಿಯ ಘಟನೆಗಳು ಮರುಕಳಿಸಿದಂತೆ ತಡೆಯಲು ಕೇವಲ ಕಾನೂನಿಂದ ತಡೆಯಲು ಸಾಧ್ಯವಾಗದು. ಜೊತೆಗೆ ಹಿಂಸೆ ಎಂದಿಗೂ ಸಮಸ್ಯೆಗೆ ಪರಿಹಾರ ಅಲ್ಲೆಂಬುದನ್ನು ಎರಡು ಸಮುದಾಯ ಬಾಂಧವರು ಮನಗಾಣಬೇಕು. ನಂತರ ತಪ್ಪಿತಸ್ಥ ಯಾವನೇ ಇದ್ದರೂ ಸಹ ಕಾನೂನಿನ ವಶಕ್ಕೆ ನೀಡುವುದು ಜರೂರೆಂಬುವುದು ಪರಿಸ್ಥಿತಿ ಸಾದರಪಡಿಸುತ್ತದೆ. ಜೊತೆಗೆ ಪೊಲೀಸ್ ಇಲಾಖೆಯು ಸಹ ಸಮಾಜದಲ್ಲಿನ ಅರಾಜಕತೆ ಹೋಗಲಾಡಿಸಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕೆಂದರೆ ಯಾವ ಕಾರಣದಿಂದ ಈ ಘಟನೆಯು ಉಲ್ಬಣಗೊಂಡಿದೆ ಎಂಬುದನ್ನು ಸೂಕ್ತ ತನಿಖೆ ವಿಚಾರಣೆಯಿಂದ ಪತ್ತೆ ಹಚ್ಚಿ ಸಾಮಾಜಿಕ ನ್ಯಾಯ ದೊರಕಿಸಬೇಕೆಂಬುವುದು ಸಾರ್ವಜನಿಕ ವಲಯದಾಶಯವಾಗಿದೆ. Lokanayak news bureau report, Hungund.
ಹಾ, ಹೌದೌದು. ನನ್ನ ನಡಿ ನಡಿ ಸರ್, ಅಲ್ಲಿ ಹೋಗ್ತೀನಿ ನಾವು. ಏ, ಬರಂಗಿದ್ರ ಬರ್ರಿ.
ಏ ಏ
ನಾವು ಸುನಿಲ್ ಅಂತಂದ್ ಸರ್.
ಹ್ಞೂ ರೀ,
ಸರ್, ಅಣ್ಣನ ಆಂಬುಲೆನ್ಸ್ ಹಾಕತ್ತಿದ್ವಿ, ಬಂದು ಪೊಲೀಸ್ ಲಾಠಿ ಚಾರ್ಜ್ ಮಾಡಿದ್ವಿ.
ಹ್ಞೂ ರೀ.
ಇದು ಎದ್ರ ಸಂಬಂಧ ಅಂತ ಗೊತ್ತಿಲ್ಲ ನಮಗ.
ಹಾಂ,
ಅಲ್ಲ, ಅಣ್ಣನ ಹಾಸ್ಪಿಟಲ್ ಕಸತ್ತಪ್ಪ ನಾವು ಲಾಠಿ ಚಾರ್ಜ್ ಮಾಡ್ತಾರಂದ್ ಇವ್ ಎಂತ ಪಿ ಎಸ್ ಐ ಇವ್ರೆಲ್ಲ ಐತಲ್ಲ, ಎಮ್ ಎಲ್ ಎನ್ ಕೈಚಿಲ್ಲ ಇವ್ರು.
ಇದು ಹಾಸ್ಟೆಲ್
ನಾ ಹೇಳ್ತೀನಿ ನೋಡ್ರಿ.
ಅಲ್ಲಿ ಈಗ ಜನ ಹೆಚ್ಚಾಗಿದ್ದಕ್ಕೆ ಲಾಠಿ ಚಾರ್ಜ್ ಮಾಡಿದ್ರು ಏನಿಲ್ಲ.
ಅಲ್ಲ, ಅವ್ನ ಎದಕ್ ಬಿಡ್ತಾರ? ಅಲ್ಲ, ಆಂಬುಲೆನ್ಸ್ ಹೋಗ್ಯಾನು ನಮ್ಮ ಅಣ್ಣ, ನಮ್ಮ ಅಣ್ಣ. ಅಲ್ಲ, ಕೋಮಾದಾಗ ಅದ ನಮ್ಮ ಅಣ್ಣ ಈಗ.
ಹಾಂ ಹಾಂ.
ಅವ್ರ್ ಎದಕ್ ಬಿಡ್ತಾರ ಅವ್ನ? ಅವ್ನ ಎದಕ್ ಬಿಡ್ತಾರ?
ಯಾವ್ನ ಎದಕ್ ಬಿಟ್ರು?
ಈಗ ಅವ್ರ ಮಧ್ಯೆ ನಿಮ್ಮ
ಎದಕ್ ಬಿಟ್ರು?
ನಾವೇನ್ರ ತೊಂದ್ರೆ ಮಾಡಿ ಜನರಿಗೆ ನಾವು ಡಬಲ್ ಮಾಡಿವೇನ್ರ?
ಅಲ್ರಿ, ಅವ್ರು ಈಗ ನಿಮ್ಮ ಮಧ್ಯೆ ಜಗಳ ಬಂದಿದ್ದು ಎದ್ರದ್ರಿ ಸಮಸ್ಯೆ ಅದು?
ಏ ಜಗಣ್ಣ ಇಲ್ಲ, ಕಾರಣನ ಇಲ್ಲ, ಕಾರಣನ ಇಲ್ಲ, ಕಾರಣ ಇಲ್ಲ ಸರ್, ಕಾರಣ ಇಲ್ಲ. ಹ್ಮ್ ಹೌದೊಂದು ಟೀಮ್ ಐತಿ, ಅವ್ರ ದರ್ಗಾದೊಂದಿಗೆ ಒಂದು ಟೀಮ್ ಐತಿ, ಸಂಘದ ಒಂದೊಂದು ಟೀಮ್ ಐತಿ ಸರ್.
ಹಾಂ
ಅವ್ರ ಐತಲ್ಲ, ಅವ್ರ ಡ್ಯೂಟಿಲಿಂದ ಬರತ್ತ ನೀವ ಮುಂದೆ ಬಂದಿದ್ದ ಸಾಯ ಹೊಡೆದು ಬಿಡ್ತಿದ್ವಿ ಸುಳ್ಯಾರ ಮಕ್ಕಳನ್ನ ಎಲ್ಲಾರು ರೋಡ್ ತುಲು.
ಹಾಂ
ಈಗ ನಾ ಹೇಳ್ತೀನಿ ನೋಡಿ ಸರ್, ಇಲ್ಲಿ ನಿಂತ ಬಂದು ಹೊಡೆದಾರಿ ಅವ್ರಿಗೆ.
ಹ್ಞೂ ರೀ
ಹಾ, ಏನಂದ್ರೆ ಮಾರ್ಕಸ್ ನಿಂತು ಒಂದು ಭಾಳ ಹೊಡೆದಾರ ಸರ್ ಅವ್ರಿಗೆ.
ಹ್ಞೂ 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 ರೀ.
ಈಗ ಕೊಮಾದಾಗ ಅದ ಸರ್, ನೀವ್ ಏನಂತ ನೀವು ಇದ್ ಮಾಡ್ರಿ ಸರ್.
ಇದು ಎಲ್ಲಿ ನಡೆದಿದ್ರಿ ಜಗಳ? ಇದು
ಇದನ್ನ ಕಾಣಿಲ್ಲ ಸರ್, ಕಾಣಿಲ್ಲ.
ಅಲ್ಲ, ಎಲ್ಲಿ ನಡೆದೈತಿ ಇದು?
ಜಗಳ ಜಗಳ
ಹಾಕಿಲ್ಲ. ಏ ಪೇಷಂಟ್ ಪೇಷಂಟ್ ಆಂಬುಲೆನ್ಸ್ ಹಾಕಿಲ್ಲ, ಲಾಠಿ ಚಾರ್ಜ್ ಮಾಡ್ತಾನ, ಲಾಠಿ ಚಾರ್ಜ್ ಮಾಡ್ತಾನ.
ಇದು ಜಗಳ ನಡೀತಲ್ರಿ, ಜಗಳ ನಡೀತಲ್ರಿ ಸರ್,
ಅಲ್ರಿ, ಜಗಳ ಜಗಳ ಆಗಿದೆ ಅಲ್ರಿ
ಏ ನಮ್ಮ ಅಣ್ಣನ ಅಲ್ಲಿ ಆಂಬುಲೆನ್ಸ್
ಜಗಳ ನಡೀತಲ್ರಿ.
ಅದು? ಹೊಡೆದಿದ್ದು ಎಲ್ಲಿ ಎಲ್ಲಿ ಹೊಡೆದ್ರಿ ಅವ್ರು?
ಹಾಕ್ಬಾರ್ದ, ಲಾಠಿ ಚಾರ್ಜ್ ಮಾಡಿದ.
ಬಸವ ಮಂಟಪದಾಗ ಹೊಡೆದ್ರ ನಿಮ್ಗೆ?
ಹ್ಞೂ ರೀ, ಅಲ್ಲಿ ಅಗಸಿ ಮುಂದೆ ಹೊಡೆದಾರ್ರಿ, ತಮ್ಮ ಮನ್ಯಾಗ ಹೊಡೆದಾರ್ರಿ ಅವ್ರು. ಒಂದ್ ಇಪ್ಪತ್ ಮೂವತ್ ಮನುಷ್ಯ ಹೊಡೆದಾರಿ, ಒಬ್ಬನ ಸರ್.
ಎದಕ್ ಕೊಡದ್ರಿ, ಎದಕ್ ಕೊಡದ್ರಿ ಅವರು?
ಕಾಣಿಲ್ರಿ, ಕಾಣಿಲ್ಲ, ಕಾಣಿಲ್ಲ. ಇವ ನಮ್ಮ ನಮ್ಮ ಇದ್ರಾಗ ಸ್ವಲ್ಪ ಚಲೋ ಅದಾನಂತ ಇವನ್ನ ಹೊಡಿಬೇಕಂತ ಪ್ಲಾನ್ ಇಟ್ಕೊಂಡು ಹೊಡೆದ ಸರ್.
ಯಾರು ಅವ್ರ? ಯಾರ್ರಿ ಅವ್ರ?
ಅವ್ರು ಭಾಳ ಅದಾವು.
ಅಲ್ಲ, ನಿಮ್ಗೆ ಏನಾಗ್ಬೇಕ್ರಿ ಅವರು ಈಗ ಹೊಡೆದು?
ಅವ್ರ ಯಾರ್ರಿ? ಅವ್ರ ಯಾರು?
ನಮ್ಮ ಅಣ್ಣವ್ರು, ಸ್ವಂತ ಅಣ್ಣವ್ರು,
ಅವ್ರ ಯಾರು? ಅವ್ರ ಹೆಸರೇನು?
ಸ್ವಂತ ಅಣ್ಣವ್ರು
ಅವ್ರ ಅವ್ರ ಹೆಸರೇನು?
ಸ್ವಂತ ಅಣ್ಣವ್ರು ಶಿವು ಆಲೂರ್, ಶಿವು
ಅವ್ರ ಹೆಸರೇನು? ಡ್ಯೂಟಿ
ಶಿವ ಆಲೂರು.
ಆಲೂರ್ ಅವ್ರು,
ಮಾಡಿದ ಮನುಷ್ಯ
ನಿಮ್ಮ ಹೆಸರು ಏನಂದ್ರಿ?
ಸುನಿಲ್ ಆಲೂರ್.
ಶಿವ ಆಲೂರವ್ರಿಗೆ ಯಾರು ಹೊಡೆದ್ರು?
ಸುನೀಲ್ ಆಲೂರು.
ಅವ ಡ್ಯೂಟಿ ಮಾಡಿದ ಮನುಷ್ಯ.
ಡ್ಯೂಟಿ ಮಾಡಿದ ಮನುಷ್ಯ ಹೊಂಟಾನ ಹಿಂಲಿಂತ ಬಂದ್
ಏನ್ ಕೆಲಸ
ಅವನ್ ಯಾಕೆ ಹೊಡೆದ್ರು ಅವರು?
ಹೊಡ್ ತಂದ್ ಹೊಡೆದಾರ್ರಿ ಅವರು.
ಮಾಡ್ತಾರೆ ಅವರು? ಏನ್ ಕೆಲಸ ಮಾಡ್ತಾರೆ ಶಿವ ಅವರು?
ಅವ ಬ್ಯಾಂಕ್ ಡ್ಯೂಟಿ ಮಾಡ್ತಾನ, ಮಾಂತೇಶ್
ವಿಜಯ ಮಹಂತೇಶ್ ಬ್ಯಾಂಕ್ದಾಗ ಇದು ಅದಾರ ಸರ್, ಪ್ಯೂನ್ ಅದಾರ ಸರ್.
ಪ್ಯೂನ್ ಅದಾರ.
ಬ್ಯಾಂಕ್ನಾಗ ಡ್ಯೂಟಿ ಮಾಡ್ತಾನ ಅವ.
ಇದು ವಿನಾಕಾರಣನ ಇದು ಜಗಳ ಇದು.
ಸರ್ ಡ್ಯೂಟಿ ಮಾಡೋದ ತಪ್ಪ ಸರ್. ಹಾ ಸರ್, ಅವ ಆಯ್ತಲ್ ಸರ್, ಅದನ್ನ ಮಾಡ್ಬೇಕನ್ನವಲ್ ಸರ್.
ಎದ್ರ ಸಂಬಂಧ ಹೊಡೆದ್ರಿ? ಅದು ಅವ್ರಿಗೆ ಗೊತ್ತಿರೋದು. ಎದ್ರ ಸಂಬಂಧ ಹೊಡೆದ್ರಿ ಅವರು?
ಹಾ,
ಅವ್ ಮಾಡಿದ ಎಲ್ಲ ಭಾಳ ಹಾಕಿ ಸರ್, ಅವ್ ಮಾಡಲ್ರಿ. ಈಗ ಅವ್ ಇಲ್ಲಾದ ಮಾಡ್ಯಾರ ನೋಡಿ ಸರ್. ಈಗ ಹೆಂಗ್ರಿ ಇದಕ್ಕೆ
ಅವ ಡ್ಯೂಟಿ ಮಾಡೋ ಮನುಷ್ಯ, ಅವ ಎದ್ರ ಸಂಬಂಧ ಹೊಡೆದ್ರಿ ಅವರು?
ಆಯ್ತು
ನೌಕರಿ ಮಾಡೋ ಮನುಷ್ಯರವ.
ಕಾರಣಂತ್ರ ಇಲ್ಲ
ಇಲ್ಲಿ ನಾವು ಇಲ್ಲಿ ಸಂತ್ರಸ್ತರಾಗಿ ಬಂದಿವಿ. ನಾವು ಸಂತ್ರಸ್ತರಿಗೆ ಸಂತ್ರಸ್ತರ ಮೇಲೆ ಲಾಠಿ ಚಾರ್ಜ್ ಸಂತ್ರಸ್ತರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರ.
ಸರ. ಈಗ ನಾವಂತೂ ಈಗ ಸರ ನಾವಂತೂ ಪೊಲೀಸರು ನಂಬುದಿಲ್ಲ.
ಹಾಂ, ರೈಟ್.
ನಾವು ನೀವು ಪ್ರೆಸ್ ನಂಬ್ತೀವಿ, ನಾವು ಮೀಡಿಯಾದವ್ರು ನಂಬ್ತೀವಿ. ಏ ನೀವೇ ನ್ಯಾಯ ಕೊಡ ನಮ್ಗ, ಮತ್ತೆ ಯಾರು ಕೊಡುದಿಲ್ಲ, ಯಾರು ಸುಳ್ಳಾರ ಮಕ್ಕಳು ಕೊಡಲ್ಲ, ನಮಗ್ ಗೊತ್ತಾಗ್ಬಿಟ್ಟೈತಿ. ಮೇನ್ ಎಮ್ ಎಲ್ ಎ ಕುಮ್ಮಕ್ಕು ನಮ್ಮ ಅಲ್ಲ, ಅವನ ಶಿವಣ್ಣ ಹೊಡಿತಾರಂದ್ರ ಒಬ್ಬನ ಹೊಡಿದಲ್ಲ, ಇಡೀ ದರ್ಗಾದ ಗುಡಿದ ಹೊಡಿದಾಗಲ್ಲ.
ಎಲ್ಲರಿಗೆ ಸಮಾಗಿರ್ಬೇಕು, ಎಲ್ಲ ಜಗಳ ತಂದು ಎಲ್ಲರನ್ನು ಸಂಭಾಳಿಸಬೇಕು.
ಮೇನ್ ಕುಮ್ಮಕ್ ಐತಿ, ಮ್ಯಾಲೆ ಎಮ್ ಎಲ್ ಎನ್ ಕುಮ್ಮಕ್ ಐತಿ, ಎಮ್ ಎಲ್ ಎನ್ ಕುಮ್ಮಕ್ ಐತಿ.
ಅಧಿಕಾರ ಮ್ಯಾಗ ಅವ್ರು ಬಂದಿರ್ಲಿಲ್ಲ, ಅವ್ರು ಮಾಡಕ್ ಬಂದಿರುದು ಎಲ್ಲರಿಗೂ ಸಮಾಜ ಸೇವಾ ಮಾಡಕ್ ಬಂದಿರ್ತಾರ.
ಸಾಯ್ ಸಾಯ್ ಹೊಡಿಬೇಕಂತ ಹೊಡೆದಾರ
ಹಿಂಗ ಅನ್ಯಾಯ ಮಾಡ್ತಾರ ಅಂದ್ರೆ ನಮ್ಮ ಮ್ಯಾಗ ನಾವು ಇವತ್ತು ಐದು ವರ್ಷಕ್ಕೊಮ್ಮೆ ಸರ್ಕಾರ ಚೇಂಜ್ ಆಗುತ್ತಾ ಇಲ್ಲ ಅನ್ನಂಗಿಲ್ಲ.
ಸರ. ನಿಮ್ ಕೈ ಮುಗಿತೀನಿ ಸರ, ಸರ ಸರ ನಿಮ್ ಕೈ ಮುಗಿತೀನಿ, ಇವನ್ನ ಯಾಕೆ ಕೊಡ್ಸೋ ನೋಡಿ ಸರ.
ನಾಲ್ಕಿಲ್ಲ ಇವತ್ತು ನಮ್ಮ ಮುಂದ ಬದಲಾಗಾರಲ್ರಿ
ಸರ ನಿಮ್ ಕೈ ಮುಗಿತೀನಿ, ಇವ್ ಇವ್ ಕಿಟ್ ಕೊಡ್ತಿಲ್ಲ.
ಬಿಜೆಪಿ ಅಲ್ಲ, ಬಿಜೆಪಿ ಮನೆ ಒಂದೇ ಐತೆ ಅಂತ ಹೇಳ್
ಏನ್ರಿ ಸರ?
ಹ್ಮ್ ಹ್ಮ್ ಹಿಂಗ್ ಮಾಡ್ರ sir.
ಇವ್ರು ಇವ್ರನ್ನ ಮುಗಿಸ್ಬೇಕಂತ ಲೆಕ್ಕ ಹಾಕ್ಯಾರ ಮಕ್ಳು ಅವರು.
Ex army, ex army sir.
Right.